ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಪತ್ರಕರ್ತರು ವಸ್ತುನಿಷ್ಠೆ ಸತ್ಯ ವರದಿಯಿಂದ ದನಿಯಾಗಲಿ, ಸಚಿವ ದರ್ಶನಾಪುರ್. ಕೆಂಬಾವಿ ಪಟ್ಟಣದ ಶ್ರೀ ಹೇಮರೆಡ್ಡಿ ಮಲ್ಲಮ್ಮ ಕಲ್ಯಾಣ ಮಂಟಪದಲ್ಲಿ ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ ಇಂದು ನಡೆದ ಪತ್ರಿಕಾ ದಿನಾಚರಣೆಯ ಕಾರ್ಯಕ್ರಮವನ್ನು ಉದ್ಘಾಟಿಸಿ ನಂತರ ಸಭೆಯನ್ನುದ್ದೇಶಿಸಿ ಅವರು ಮಾತನಾಡಿದರು. ಪತ್ರಕರ್ತರು ವಸ್ತುನಿಷ್ಠೆ ವರದಿ ಮೂಲಕ ಭಾವನೆಗೆ ದನಿಯಾಗಬೇಕು, ಹಾಗೆಯೇ ತಳಮಟ್ಟದ ಅಧ್ಯಯನ ನಡೆಸಿ ವರದಿ ಮಾಡಬೇಕು, ಮೂಲತಃ ಸಮಾಜದ ವಿಶ್ವಾಸ ಮೂಡಿಸುವ ಕೆಲಸ ಎಂದು ತಿಳಿಸಿದರು. ಸಚಿವ ಶರಣಬಸಪ್ಪಗೌಡ ದರ್ಶನಾಪುರ್ ಪತ್ರಕರ್ತರಿಗೆ ಅವಶ್ಯಕವಾಗಿರುವ ಪತ್ರಕರ್ತರ ಭವನಕ್ಕಾಗಿ ಪಟ್ಟಣದಲ್ಲಿರುವ ಹಲವಾರು ಲೇಔಟ್ಗಳಲ್ಲಿರುವ ನಿವೇಶನ ಗುರುತಿಸಿ ಪುರಸಭೆಯಿಂದ ಮಂಜೂರು ಮಾಡಿಸಿಕೊಡುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಪರಮಪೂಜ್ಯ ಹಿರೇಮಠ ಸಂಸ್ಥಾನದ ಶ್ರೀ ಶ್ರಾಬ್ರ ಚನ್ನಬಸಪ್ಪ ಶಿವಾಚಾರ್ಯರು, ಕೆಂಬಾವಿ ಪಟ್ಟಣದ ಪ್ರಮುಖ ಮುಖಂಡರು, ಜಿಲ್ಲಾ ಹಾಗೂ ತಾಲೂಕು ಮಟ್ಟದ ಪತ್ರಕರ್ತರು, ಕೆಂಬಾವಿ ಪಟ್ಟಣದ ಪತ್ರಕರ್ತರ ಬಳಗದವರು ಸೇರಿದಂತೆ ಜಿಲ್ಲಾ ಹಾಗೂ ತಾಲೂಕು ಮಟ್ಟದ ಅಧಿಕಾರಿಗಳು, ಪಟ್ಟಣದ ಮುಖಂಡರು ಭಾಗಿಯಾಗಿದ್ದರು.
ನಾಯಕರು, ಸಣ್ಣ ಕೈಗಾರಿಕೆ, ಸಾರ್ವಜನಿಕ ಉದ್ಯಮಗಳ ಸಚಿವರು ಆಗಮಿಸ್ತಾ ಇದ್ದಾರೆ. ಜೋರಾದ ವಿದ್ಯುಕ್ತವಾಗಿ ಚಾಲನೆಯನ್ನು ಕೊಡ್ತಾ ಇದ್ದಾರೆ. ಅವರ ಜೊತೆ ಆಕಾಶವಾಣಿ ಕಾರ್ಯಕ್ರಮದ ನಿರ್ವಹಣಾ ಅಧಿಕಾರಿಗಳಾಗಿರ್ತಕ್ಕಂಥ ಸದಾನಂದ ಪಟ್ಲ, ಹಾಗೆಯೇ ಭೀಮಾಶಂಕರ್ ಜೋಶಿ, ಕನ್ನಡ ಅಧ್ಯಯನ ವಿಭಾಗದ ಮುಖ್ಯಸ್ಥರು, ದಾವಣಗೆರೆ ವಿಶ್ವವಿದ್ಯಾಲಯ, ಹಾಗೆಯೇ ವೇದಿಕೆ ಮೇಲಿರ್ತಕ್ಕಂಥ ಪೂಜ್ಯರನ್ನೊಳಗೊಂಡು ಎಲ್ಲ ಗಣ್ಯಮಾನ್ಯರು ಜ್ಯೋತಿ ಬೆಳಗಿಸುವ ಮುಖಾಂತರ ಕಾರ್ಯಕ್ರಮಕ್ಕೆ ವಿದ್ಯುಕ್ತವಾಗಿ ಚಾಲನೆಯನ್ನು ಕೊಡ್ತಾ ಇದ್ದಾರೆ. ತಾವೆಲ್ಲರೂ ಜೋರಾಗಿ ಚಪ್ಪಾಳೆ ತಟ್ಟಿ ಡಿ ವಿ ಜಿಯವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆಯನ್ನು ನೆರವೇರಿಸುವುದರ ಮೂಲಕ ಮಾನ್ಯ ಸಚಿವರು ಹಾಗೂ ಗಣ್ಯಮಾನ್ಯರು ನೆರವೇರಿಸಿಕೊಡ್ತಾ ಇದ್ದಾರೆ. ಅವರಿಗೂ ಕೂಡ ಧನ್ಯವಾದಗಳು. ಪಂಚಾಯಿತಿ ಅಧ್ಯಕ್ಷರಾಗಿರ್ತಕ್ಕಂಥ ಸಿದ್ದಗೌಡ ಪೊಲೀಸ್
ಬಾರಿ ಬಂದರೂ ಕೂಡ ನಮ್ಮ ಜಿಲ್ಲೆಗೆ ಅವಕಾಶ ಸಿಕ್ಕಿಲ್ಲ. ಅದನ್ನು ಅವಕಾಶವನ್ನ ಈ ಬಾರಿ ಈಡೇರಿಸಿಕೊಡ್ತಾರೆ ಎಂಬ ಭರವಸೆ ನಮ್ಮ ಜಿಲ್ಲೆಯ ಜನತೆಗೆ, ನಮ್ಮ ಜಿಲ್ಲೆಯ ಪತ್ರಕರ್ತರಿಗೆ. ಮತ್ತು ನಮ್ಮ ಕೆಂಬಾವಿ ಪಟ್ಟಣದ ಪತ್ರಕರ್ತರ ಒಂದು ಬೇಡಿಕೆ ಬಹು ದಿನಗಳಿಂದ ಅವರಿಗೆ ಪ- ಬಂದ ಸಂದರ್ಭಕ್ಕೊಮ್ಮೆಲ್ಲ ಕೇಳ್ತಾ ಇದ್ದೀವಿ. ನಮ್ಮ ಬ- ಹೋಬಳಿ ಮಟ್ಟದಲ್ಲಿ ಕೂಡ ಒಂದು ಪತ್ರಿಕಾ ಭವನವನ್ನು ನಾವು ನಿರ್ಮಾಣ ಮಾಡ್ಕೊಳ್ತಾ ಇದ್ದೀವಿ. ಅದಕ್ಕೆ ದಯವಿಟ್ಟು ಅನುದಾನವನ್ನು ಕೊಡಬೇಕು ಮತ್ತು ಸ್ಥಳವನ್ನು ಕೊಡಬೇಕು ಅಂತ ಹೇಳಿದೀವಿ. ನಾವು ಸಿ ಎಸ್ I ಹುಡುಕಿಕೊಡ್ರಿ ಅಂತ ಹೇಳಿದ್ದಾರೆ. ಸಿ ಎಸ್ I ಹುಡುಕಿಕೊಡ್ಲಿಕ್ಕೆ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.